ನಮಸ್ಕಾರ ಸ್ನೇಹಿತರೆ, ಒಂದು ವಿಭಿನ್ನವಾದ home tour ಮಾಡಲಿಕ್ಕೆ ಅಂತ ಇವತ್ತು ನಾನು ಬಂದಿರೋದು ಮೈಸೂರಿನ Yadavagiri ಯ ವಿವೇಕಾನಂದ ರಸ್ತೆಯಲ್ಲಿರುವ ಆರ್ ಕೆ ನಾರಾಯಣ್ ಅವರ ಮನೆಗೆ. ಆರ್ ಕೆ ನಾರಾಯಣ್ ಅವರ ಬಗ್ಗೆ ಬಹುಶಃ ಪರಿಚಯ ಮಾಡುವ ಅಗತ್ಯವೇ ಇಲ್ಲ. ಅತ್ಯಂತ ಪ್ರಸಿದ್ಧ ಇಂಗ್ಲಿಷ್ ಕತೆಗಾರರು ಇವರು. Malgudi Days, Swamy and Friends ಇವೇ ಮುಂತಾದ ಪ್ರಸಿದ್ಧ ಕಾದಂಬರಿಗಳನ್ನು ಬರೆದಂಥವರು, ಕತೆಗಳನ್ನು ಬರೆದಂಥವರು. ಈ ಮನೆಯನ್ನು ಆ, Mysore ಸಿಟಿ ಕಾರ್ಪೊರೇಷನ್ ಅವರು ಒಂದು ಮ್ಯೂಸಿಯಂ ಆಗಿ ಪರಿವರ್ತನೆ ಮಾಡಿದ್ದಾರೆ. ನೀವು ಮುಂದಿನ ಬಾರಿ ಮೈಸೂರಿಗೆ ಬಂದಾಗ ತಪ್ಪದೆ Yadavagiri ಯಲ್ಲಿರುವ ಆರ್ ಕೆ ನಾರಾಯಣ್ ಅವರ ಮನೆಗೆ ಬನ್ನಿ. ಇವತ್ತು ಈ ಮನೆಯ ಒಂದು home tour ಅನ್ನು ನಿಮಗೆ ಮಾಡಿಸ್ತೀನಿ.
ಭಾರತದ ಇಂಗ್ಲಿಷ್ ಸಾಹಿತಿಗಳ ಪೈಕಿ ಆರ್ ಕೆ ನಾರಾಯಣ್ ಅವರದು ದೊಡ್ಡ ಹೆಸರು. ಆಂಗ್ಲ ಭಾಷೆಯಲ್ಲಿ ಸಣ್ಣ ಕತೆ, ಕಾದಂಬರಿ, ಲೇಖನ ಹೀಗೆ ಹಲವಾರು ವಿಭಿನ್ನ ಪ್ರಕಾರಗಳಲ್ಲಿ ಮಹತ್ವಪೂರ್ಣ ಕೃತಿ ರಚಿಸಿದ ಇವರು ತಮ್ಮ ಜೀವಿತದ ಬಹುವರ್ಷ ಮೈಸೂರಿನ Yadavagiri ಯ ವಿವೇಕಾನಂದ ರಸ್ತೆಯಲ್ಲಿರುವ ಈ ಮನೆಯಲ್ಲಿ ವಾಸವಿದ್ದು ಸಾಹಿತ್ಯ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದರು. ಸುಮಾರು ಹತ್ತು ಸಾವಿರ ಚದರ ಅಡಿ ವಿಸ್ತೀರ್ಣದ ಸೈಟಿನಲ್ಲಿರುವ ಈ ಮನೆಯನ್ನವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನಿರ್ಮಾಣ ಮಾಡಲು ಶುರು ಮಾಡಿ ಕಾಂಟ್ರಾಕ್ಟರ್ನ ನಿಧಾನಗತಿಯಿಂದಾಗಿ ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಮುಗಿಸಿದರು. ಹೀಗೆ ಸರಿಸುಮಾರು ಎಪ್ಪತ್ತೈದು ವಸಂತಗಳನ್ನು ಕಂಡ ಮನೆಯಿದು. ಪಾದರಕ್ಷೆ ಕಳಚಿ ಇಲ್ಲಿಂದ ಮನೆಯೊಳಗೆ ಪ್ರವೇಶ ನೋಡಿ. ಒಳಹೊಕ್ಕವರನ್ನು ಆಕರ್ಷಿಸುವುದು ಆರು ಕಿಟಕಿಗಳನ್ನು ಹೊಂದಿರುವ ಅಂಡಾಕಾರದ ಪಡಸಾಲೆ. ಇಲ್ಲಿ ಆರ್ ಕೆ ನಾರಾಯಣ್ ಅವರು ಬಳಸುತ್ತಿದ್ದ ಕುರ್ಚಿ, ಟೀಪಾಯ್, ಅವರ ಮತ್ತು ಕುಟುಂಬ ಸದಸ್ಯರ ಭಾವಚಿತ್ರಗಳು, ಅವರಿಗೆ ದೊರಕಿದ ಪದ್ಮವಿಭೂಷಣ ಹಾಗೂ ಗೌರವ ಡಾಕ್ಟರೇಟ್ ಪದವಿಗಳನ್ನು ಪ್ರದರ್ಶಿಸಲಾಗಿದೆ. ಹೀಗೆ ಮುಂದುವರಿದರೆ ನೆಲಮಹಡಿಯ ಕೋಣೆಗಳತ್ತ ಸಾಗುತ್ತದೆ. ಈ ಮೊದಲ ಕೊಠಡಿಯಲ್ಲಿ ಆರ್ ಕೆ ನಾರಾಯಣ್ ರಚಿಸಿದ shankarnag ನಿರ್ದೇಶನದ ಬಹು ಜನಪ್ರಿಯ ಟಿವಿ ಧಾರಾವಾಹಿ Malgudi ಡೇಸ್ನ ಕೆಲವು ಫೋಟೋಗಳನ್ನು ಪ್ರದರ್ಶಿಸಿದ್ದಾರೆ. ಹಾಗೆಯೇ rkn ಅವರ ಜೀವನ ಚಿತ್ರಣವನ್ನು ಪ್ರದರ್ಶನ ಫಲಕದಲ್ಲಿ ದಾಖಲಿಸಲಾಗಿದೆ.
ಪಕ್ಕದ ಕೊಠಡಿಯನ್ನು ಹೊಕ್ಕವರನ್ನು ಸ್ವಾಗತಿಸುವುದು ಎರಡು ಸಾವಿರದ ಒಂಬತ್ತರಲ್ಲಿ ಅಂಚೆ ಇಲಾಖೆ ಬಿಡುಗಡೆ ಮಾಡಿದ ಆರ್ ಕೆ ನಾರಾಯಣ್ ಅವರ ಐದು ರೂಪಾಯಿ ಬೆಲೆಯ ಅಂಚೆ ಚೀಟಿ. ಹಾಗೆಯೇ rkn ಅವರ ಭಾವಚಿತ್ರಗಳು ಹಾಗೂ ಅವರು ಬಳಸುತ್ತಿದ್ದ ಕೆಲವು ವಸ್ತುಗಳನ್ನು ಇಲ್ಲಿ ಪ್ರದರ್ಶನಕ್ಕಿಡಲಾಗಿದೆ. ಇಲ್ಲಿ ನಮ್ಮನ್ನು ಆಕರ್ಷಿಸುವ ಒಂದು ಫೋಟೋ ಎಂದರೆ rkn ಅವರು ಒಡನಾಡಿಗಳೊಂದಿಗೆ ಕ್ರಿಕೆಟ್ ಆಡುತ್ತಿರುವ ದೃಶ್ಯ. ಇಲ್ಲಿ ವಿಕೆಟ್ ಕೀಪಿಂಗ್ ಮಾಡುತ್ತಿರುವವರೇ R K Narayan.
ಹಾಗೆ ಮುಂದುವರಿದರೆ ಒಳಕೋಣೆಗಳತ್ತ ಸಾಗುತ್ತೇವೆ. ಇಲ್ಲಿ ಡೈನಿಂಗ್ ರೂಮ್ ಮತ್ತು ಅಡುಗೆ ಮನೆ ಇದೆ. ಅಡುಗೆ ಮನೆಯ ಪಕ್ಕದಲ್ಲಿಯೇ ಪೂಜಾ ರೂಮ್ ಮತ್ತು ಸ್ಟೋರ್ ರೂಮ್ ಇದೆ. ಒಂದು ವಿಷಾದದ ಸಂಗತಿ ಎಂದರೆ ಆರ್ ಕೆ ನಾರಾಯಣ್ ಅವರ ಮಡದಿ ರಾಜಂ ಅವರು ಈ ಮನೆಯನ್ನು ಕಂಡೇ ಇಲ್ಲ. rkn ಮತ್ತು ರಾಜಂ ಅವರ ದಾಂಪತ್ಯ ಕೇವಲ ಆರು ವರ್ಷಗಳದ್ದು. ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ರಾಜಂ ಅವರನ್ನು ಪ್ರೀತಿಸಿ ವಿವಾಹವಾದ rkn ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಟೈಫಾಯ್ಡ್ನಿಂದಾಗಿ ಪತ್ನಿಯನ್ನು ಕಳೆದುಕೊಳ್ಳುತ್ತಾರೆ. ಮತ್ತೆಂದೂ ಅವರು ವಿವಾಹವಾಗಲಿಲ್ಲ. ಅವರಿಗೆ ಹೇಮ ಎಂಬ ಹೆಸರಿನ ಒಬ್ಬಳು ಮಗಳು. ಆರ್ ಕೆ ನಾರಾಯಣ್ ಅವರ ಮನೆಯಲ್ಲಿ ನಮ್ಮನ್ನು ಮುದಗೊಳಿಸುವುದು ತಂಪು ತಂಪಾದ ನಯವಾದ ರೆಡ್ ಆಕ್ಸೈಡ್ನ ನೆಲ. ಇಷ್ಟು ನುಣುಪಿನ ರೆಡ್ ಆಕ್ಸೈಡ್ ನೆಲವನ್ನು ಈಗ ನೋಡುವುದು ಬಹಳ ಅಪರೂಪ. ಮಹಡಿಗೆ ಹೋದರೆ ಮತ್ತೆ ಮೂರು ಕೊಠಡಿಗಳು ಹಾಗೂ ಬಾಲ್ಕನಿ. ಅದರಲ್ಲಿ ಮೊದಲ ಕೊಠಡಿಯಲ್ಲಿ ಆರ್ ಕೆ ನಾರಾಯಣ್ ಅವರು ಬಳಸುತ್ತಿದ್ದ ದಿರಿಸುಗಳನ್ನು ಪ್ರದರ್ಶನಕ್ಕಿಡಲಾಗಿದೆ. ಹಾಗೆಯೇ ಆರ್ ಕೆ ನಾರಾಯಣ್ ಅವರಿಗೆ ಆಪ್ತರಾಗಿದ್ದ ದ ಹಿಂದೂ ಪತ್ರಿಕೆಯ ಮುಖ್ಯಸ್ಥ ಎನ್ ರಾಮ್ ಅವರು ಆರ್ ಕೆ ನಾರಾಯಣ್ ಅವರ ಬಗ್ಗೆ ಬರೆದ ಹೃದಯಸ್ಪರ್ಶಿ ವ್ಯಕ್ತಿ ಚಿತ್ರಣವನ್ನು ಪ್ರದರ್ಶನಕ್ಕಿಡಲಾಗಿದೆ. ಪಕ್ಕದ ರೂಮಿನಲ್ಲಿ ಆರ್ ಕೆ ನಾರಾಯಣ್ ಅವರ ಬರಹ ಮತ್ತು ಸಾಧನೆಗಳನ್ನು ಡಿಸ್ಪ್ಲೇ ಮಾಡಲಾಗಿದೆ. ಇಲ್ಲೊಬ್ಬರು ಆರ್ ಕೆ ನಾರಾಯಣ್ ಅವರ ಅಭಿಮಾನಿ ದೂರದ ಮುಂಬೈನಿಂದ ಬಂದು ಸಾಹಿತ್ಯ ದಿಗ್ಗಜನ ಮನೆ ನೋಡುತ್ತಿದ್ದಾರೆ. ಅವರನ್ನು ಬಳಿಕ ಮಾತನಾಡಿಸೋಣ. ನಾವೀಗ ಪ್ರವೇಶಿಸುತ್ತಿರುವ ಕೊಠಡಿ ಆರ್ ಕೆ ನಾರಾಯಣ್ ಅವರ ಈ ಮನೆಯ ಹೈಲೈಟ್. ಅಂಡಾಕಾರದ ಈ ರೂಮಿನಲ್ಲೇ ಕುಳಿತು rkn ಅವರು ತಮ್ಮ ಅನೇಕ ಸುಪ್ರಸಿದ್ಧ ಕತೆ ಕಾದಂಬರಿಗಳನ್ನು ಬರೆದರು. ಅವರೇ ತಮ್ಮ ಆತ್ಮಕಥೆಯಲ್ಲಿ ಹೇಳಿದಂತೆ ಈ ಕಿಟಕಿಗಳ ಮೂಲಕ ಎಲ್ಲ ದಿಕ್ಕುಗಳಲ್ಲಿ ಕಾಣುವ ರಮಣೀಯ ದೃಶ್ಯ ಅವರ ಸಾಹಿತ್ಯ ರಚನೆಗೆ ಪ್ರೇರಣೆ ನೀಡುತ್ತಿತ್ತು.
ಇಲ್ಲಿಂದ ಹೊರಬಂದರೆ ಈ ಮನೆಯ ಬಾಲ್ಕನಿ. ಅಲ್ಲಿ ಕಂಪೌಂಡಿನಲ್ಲಿ ಕಾಣುವ ಗೋಸಂಪಿಗೆ ಮರ ಅದೆಷ್ಟೋ ವರ್ಷಗಳಿಂದ ನವಿರುಗಂಪನ್ನು ಪಸರಿಸುತ್ತಿದೆ. ಹಾಗೆಯೇ ಈಗ rkn ನಮ್ಮೊಡನೆ ಇಲ್ಲವಾದರೂ ಅವರ ಸಮೃದ್ಧ ಸಾಹಿತ್ಯದ ಕಂಪು ಜಗತ್ತಿಗೇ ಪಸರಿಸಿದೆ. ಹದಿಮೂರು ಐದು ಎರಡು ಸಾವಿರದ ಒಂದರಂದು ತಮ್ಮ ತೊಂಬತ್ನಾಲ್ಕನೇ ವಯಸ್ಸಿನಲ್ಲಿ ಆರ್ ಕೆ ನಾರಾಯಣ್ ಅವರು ಚೆನ್ನೈನಲ್ಲಿ ನಿಧನರಾಗುತ್ತಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ಡಾಕ್ಟರ್ ಸಿ ಜಿ ಬೆಟ್ಸೂರ್ ಮಠ ಅವರು Mysuru ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾಗಿದ್ದಾಗ rkn ಅವರ ಉತ್ತರಾಧಿಕಾರಿಗಳಿಂದ ಈ ಮನೆಯನ್ನು ಸರ್ಕಾರ ಕೊಳ್ಳುವಂತೆ ಮಾಡುತ್ತಾರೆ. Malgudi ಜನಕನ ಮನೆಯನ್ನು ಪಾರಂಪರಿಕ ಕಟ್ಟಡವೆಂದು ಘೋಷಿಸಿ ಕೆಡವಲು ಸಿದ್ಧವಾಗಿದ್ದ ಮನೆಯನ್ನು ಯಥಾಸ್ಥಿತಿಗೆ ಅಂದರೆ ರೆಸ್ಟೋರ್ ಮಾಡಿಸುತ್ತಾರೆ. rkn ಅವರ ಈ ನಿವಾಸವನ್ನು ಅವರ ಮ್ಯೂಸಿಯಂ ಆಗಿ ಪರಿವರ್ತಿಸಿ ಸಾರ್ವಜನಿಕರಿಗೆ ಮುಕ್ತ ಪ್ರವೇಶ ಕಲ್ಪಿಸಲಾಗಿದೆ. ಈಗ ದೂರದ ಮುಂಬೈಯಿಂದ ಬಂದ rkn ಅವರ ಅಭಿಮಾನಿಯನ್ನು ಮಾತನಾಡಿಸೋಣ.
Can you introduce yourself, your name, your occupation?
Uh, hi, I'm Mark. I'm a photographer.
Sir, welcome to Wide Angle Channel on behalf of my viewers. You are from which place?
I've uh, been living in Bombay.
You came to Mysore on travel?
Yes, just for a break for a couple of days.
Right.
Completely unplanned trip.
Right. You made it a point to visit uh, R K Narayan's house. Any particular reason?
I mean, he's just one of my favorite authors.
You have spent uh, substantial time in, uh, you know, going through this house. How did you feel?
I mean, I really enjoyed it. I felt, you know, you could get into, uh, get a sense of peace that he must have felt at least while he was writing here.
Right.
So I, uh, I enjoyed that too.
Right. And what's your opinion about the maintenance of uh, the house?
I mean, I think it's reasonable, you know, it, it's clean and uh, it's not too cluttered. Sometimes in museums, there's just overwhelming information and, you know, it becomes very hard after a point to... Uh,
Right.
Anyone, I think, who uh, enjoyed reading his books, um, I, you know, enjoy the visit here.
Sir, what did you find very interesting in this house?
Well, you know, there's, uh, it's very peaceful and there's very good light, but it's, you know, that old red oxide floor that's so comfortable in this, in, uh, in this heat to, to walk on barefoot. Um, I won't say I enjoyed that the most, but that helped me be comfortable so I could enjoy the other things. It's also a well-ventilated house. That helps as well.
So thanks a lot for your uh, opinion and words.
You're welcome.
Welcome back to Mysore.
Thank you.
ಸ್ನೇಹಿತರೆ, ಆರ್ ಕೆ ನಾರಾಯಣ್ ಅವರ ಮನೆಗೆ ಸಾರ್ವಜನಿಕರಿಗೆ ಮುಕ್ತ ಪ್ರವೇಶವಿದೆ. ನೀವು ಮೈಸೂರಿಗೆ ಪ್ರವಾಸ ಬಂದಾಗ Malgudi ಜನಕನ ಈ ಮನೆಯನ್ನು ನೋಡಲು ಮರೆಯದಿರಿ. ಹಾಗೆಯೇ ಸಮೀಪದ ವೃತ್ತದಲ್ಲಿ ಕಲ್ಲಿನಲ್ಲಿ ಜೀವ ತಳೆದಿರುವ Malgudi ಡೇಸ್ನ ಹೀರೋ ಸ್ವಾಮಿ ಮತ್ತವನ ಸ್ನೇಹಿತರನ್ನೂ ಕಂಡು ಪುಳಕಿತರಾಗಿ. ಇನ್ನೊಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.